ರೈತರೇ ನಮಸ್ಕಾರ. ಮಳೆಗಾಲ ಶುರುವಾಗಿದೆ. ಆದ್ರಿಂದ ರೈತರು ಈಗ ಹೆಚ್ಚಿನ ಆದಾಯವನ್ನು ಹೇಗಪ್ಪ ಪಡೆಯುವುದು ಅಂತ ಯೋಚಿಸಿದ್ದಾರೆ. ಅದು ನೀವು ಚೆಂಡು ಹೂವಿನಿಂದ ನೀವು ಹೆಚ್ಚಿನ ಆದಾಯವನ್ನು ಗಳಿಸುವುದೆಂದರೆ ನಿಮಗೆ ಒಂದು ಬೆಸ್ಟ್ ವೆರೈಟಿ ನಾವು ತಂದಿರುವುದು. ನಿಮಗೆ ಬೆಸ್ಟ್ ವೆರೈಟಿ ಯಾವ್ದು ಗೊತ್ತಾ? ಅದು Ardour Seeds ನ ಡ್ರೀಮ್ ಯೆಲ್ಲೋ ಚೆಂಡು ಹೂವು. ಬೇರೆ ಚೆಂಡು ಹೂವಿಗೆ ನೀವು ಕಂಪೇರ್ ಮಾಡಿದ್ರೆ ಇದು ತುಂಬಾ ಹೆಚ್ಚಿನ ಆದಾಯ ಕೊಡುವುದಿದೆ. ಯಾಕಂದ್ರೆ ಇದಕ್ಕೆ ಆ- ಆ ತರ ವೈಶಿಷ್ಟ್ಯಗಳಿದೆ. ಈ ಡ್ರೀಮ್ ಯೆಲ್ಲೋ ಹೂವಿನ ವೈಶಿಷ್ಟ್ಯ, ಈ ಚೆಂಡು ಹೂವಿನ ವೈಶಿಷ್ಟ್ಯವೇನೆಂದರೆ ಇದ್ರ ಹೈಟ್. ಮೊದಲನೇದಂದ್ರೆ ಹೈಟ್ ಇದು ಹೈಟ್ ಹೆಚ್ಚಾಗಿ ಬರುತ್ತೆ. ಮತ್ತೆ ಈ ಹೂವಿನಲ್ಲಿ ನೀರು ನಿಲ್ಲುವುದಿಲ್ಲ. ಯಾಕಂದ್ರೆ ಇದು ಈ ಡ್ರೀಮ್ ಯೆಲ್ಲೋ ಚೆಂಡುನ ವೈಶಿಷ್ಟ್ಯವೇನೆಂದರೆ ಮೊದಲನೇದು ಕಾಂಪ್ಯಾಕ್ಟ್ನೆಸ್. ನೀವು ಕಾಂಪ್ಯಾಕ್ಟ್ ನೋಡ್ಬೋದು, ಇದಕ್ಕೆ ಪೆಟಲ್ಸ್ ತುಂಬಾ ಕಂಪ್ಲೀಟ್ಲಿ ಪೆಟಲ್ಸ್ ತುಂಬಿದ್ರಿಂದ ಇದ್ರ ಮೇಲೆ ನೀರು ನಿಲ್ಲುವುದಿಲ್ಲ. ಚೆಂಡು ಹೂವು ನೀವು ಈಗ ಬ- ಈ ಬರೋ ಹಬ್ಬಗಳಿಗಾಗಿ, ಈಗ ದಿವಾಳಿ ಆಗ್ಲಿ, ದಸರಾ ಆಗ್ಲಿ, ಅಥವಾ ಗಣೇಶ ಹಬ್ಬ ಆಗ್ಲಿ, ಅದ್ರಗೋಸ್ಕರ ನೀವು ಚೆಂಡು ಹೂವನ್ನ ಬೆಳೆಸ್ ಬೆಳೆಸುತ್ತಿದ್ದೀರಾ. ಆದ್ರೆ ಇದ್ರ ಮೇಲೆ ನೀರು ನಿಲ್ಲುವುದಿಲ್ಲ. ಮತ್ತೆ ನೀರು ನಿಲ್ಲುವುದರಿಂದ ಇದು ನೀವು ಲಾಂಗ್ ಡಿಸ್ಟೆನ್ಸ್ಗೆ ನೀವು ಕೊಡ್ಬೋದು. ನೀ- ಹೆಚ್ಚಿನ ದಿನ ತನಕ ಇದು ಹೀಗೆ ಇದ್ದು ಫ್ರೆಶ್ ಆಗಿರುತ್ತದೆ. ಹಾ- ಹಾಗಾಗಿ ಇದು ಲಾಂಗ್ ಡಿಸ್ಟೆನ್ಸ್ಗಾಗಿ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಮತ್ತೆ ಅದ್ರ ಜೊತೆ ನೀವು ನೋಡ್ಬೋದು, ಇದ್ರ ಸ್ಟೀಮ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಸ್ಟೀಮ್ ಹೋಲ್ಡ್ನೆಸ್ ಕೂಡ ತುಂಬಾ ಒಳ್ಳೆಯದಾಗಿರೋದ್ರಿಂದ ಇದಕ್ಕೆ ಹೆಚ್ಚಿನ ಆದಾಯ ಸಿಗುತ್ತೆ. ಹಾಗಾಗಿ ರೈತರು ನೀವು ಚೆಂಡು ಹೂವಿನ ಬೆಳೆಸೋದನ್ನು ಯೋಚಿಸಿದ್ದರೆ ನಿಮಗೆ ಒಂದೇ ಒಂದು ವೆರೈಟಿ ಯಾವ್ದಪ್ಪ ಅಂದ್ರೆ ಅದು Ardour Seeds ನ ಡ್ರೀಮ್ ಯೆಲ್ಲೋ ವೆರೈಟಿ. ಹಾಗಾಗಿ ರೈತರೇ, ನೀವು ಈಗ ಚೆಂಡು ಹೂವಿನಿಂದ ಹೆಚ್ಚಿನ ಆದಾಯವನ್ನು ಗಳಿಸಲು ಬಯಸುತ್ತಿದ್ದರೆ ಈಗಲೇ ನೀವು ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದು ಹೆಚ್ಚಿನ ಆದಾಯವನ್ನು ಬಳಸಬಹುದು.